ಇಡೀ ವಿಶ್ವಕ್ಕೆ ಪರಿಸರದ ಮಹತ್ವವನ್ನು ಸಾರಿದ ಸಾಲುಮರದ ತಿಮ್ಮಕ್ಕನ ಮರಗಳನ್ನು ಸ್ವಾಗತಿಸಲು ಇಲಾಖೆ ವತಿಯಿಂದ ರಸ್ತೆ ಬಳಿ ನಾಮಫಲಕ ಹಾಕಲು ಮೂರು ವರ್ಷವಾದರೂ ಇನ್ನೂ ಕರ್ನಾಟಕ ರಾಜ್ಯದ ಹಲವು ಜಿಲ್ಲೆಗಳಲ್ಲಿ ಇರುವ ಸಾಲುಮರದ ತಿಮ್ಮಕ್ಕನವರ ಹೆಸರಿನ ವೃಕ್ಷೋದ್ಯಾನವನಕ್ಕಿರುವ ಮಹತ್ವ ಹುಲಿಕಲ್ ಸಾಲು ಮರಗಳಿಗಿಲ್ಲ ಏಕೆ? ಜೂನ್ ಐದು ಬಂತೆಂದರೆ ಸಾಕು, ಇಡೀ ವಿಶ್ವಕ್ಕೆ ಸಾಲು ಮರಗಳಿಂದ ಪರಿಸರದ ಮಹತ್ವವನ್ನು ಸಾರಿದ ಸಾಲುಮರದ ತಿಮ್ಮಕ್ಕನವರು ಮತ್ತು ಪತಿ ಬಿಕ್ಕಲ ಚಿಕ್ಕಯ್ಯನವರು ಹುಲಿಕಲ್ನಿಂದ ಕುದೂರುವರೆಗೆ ರಸ್ತೆ ಇಕ್ಕಲೆಗಳಲ್ಲಿ ನೆಟ್ಟು ಪೋಷಿಸಿದಂತಹ ಸಾಲು ಮರಗಳು ಯಾರಿಗೆ ತಾನೇ ಪರಿಚಯ ಇಲ್ಲ? ಈ ಸಾಲು ಮರಗಳಿಂದ ಸ್ಫೂರ್ತಿಗೊಂಡು ಕರ್ನಾಟಕ ರಾಜ್ಯದೆಲ್ಲೆಡೆ ಎರಡು ಸಾವಿರದ ಹದಿನೇಳು ಮತ್ತು ಹದಿನೆಂಟನೇ ಸಾಲಿನಿಂದ ವೃಕ್ಷ ಉದ್ಯಾನವನ ಯೋಜನೆಯನ್ನು ಸಾಲುಮರದ ತಿಮ್ಮಕ್ಕನವರ ವೃಕ್ಷೋದ್ಯಾನವನ ಎಂದು ಸ್ಥಾಪಿಸಿ ಜಿಲ್ಲಾವಾರು ಅಭಿವೃದ್ಧಿಪಡಿಸಲಾಗಿದೆ. ಕರ್ನಾಟಕ ರಾಜ್ಯದೆಲ್ಲೆಡೆ ಇರುವ ಸಾಲುಮರದ ತಿಮ್ಮಕ್ಕನವರ ಹೆಸರಿನ ವೃಕ್ಷೋದ್ಯಾನವನಕ್ಕಿರುವ ಮನ್ನಣೆ ಹುಲಿಕಲ್ ಗ್ರಾಮದಲ್ಲಿರುವ ನಿಜವಾದ ಸಾಲು ಮರಗಳಿಗೆ ಇದುವರೆಗೂ ಬಂದಿಲ್ಲ ಎಂಬುದೇ ವಾಸ್ತವಾಂಶ. ಸಾಲುಮರದ ತಿಮ್ಮಕ್ಕನವರ ಆಲದ ಮರಗಳಿಗೆ ಸ್ವಾಗತ ನೀಡಲು ರಸ್ತೆ ಅಭಿವೃದ್ಧಿ ಹೆಸರಿನಲ್ಲಿ ಮುರಿದು ಹಾಕಿದ ಸಾಲುಮರದ ತಿಮ್ಮಕ್ಕನ ಹೆಸರಿನ ನಾಮಫಲಕ ಹಾಕಲು ಸಂಬಂಧಪಟ್ಟ ಇಲಾಖೆಗೆ ಮೂರು ವರ್ಷವಾದರೂ ಇನ್ನೂ ಕಾಲ ಕೂಡಿ ಬಂದಿಲ್ಲ. ನಾಮಫಲಕವು ಕುದೂರು ಭಾಗದಲ್ಲಿ ಇದ್ದಂತಹ ನಾಮಫಲಕವಾಗಿದೆ. ಕಳೆದ ಮೂರು ವರ್ಷದ ಹಿಂದೆ ರಸ್ತೆ ಅಭಿವೃದ್ಧಿ ಮಾಡುವಾಗ ಈ ನಾಮಫಲಕವು ಯಂತ್ರೋಪಕರಣಗಳಿಗೆ ತಾಗಿ ಮುರಿದು ಬಿದ್ದಿತ್ತು. ಈ ನಾಮಫಲಕವನ್ನು ಸರಿಪಡಿಸುವಂತೆ ಮಾಗಡಿ ವಿಧಾನಸಭಾ ಕ್ಷೇತ್ರದ ಪ್ರಸ್ತುತ ಶಾಸಕರಾಗಿರುವ ಎಚ್ ಸಿ ಬಾಲಕೃಷ್ಣರವರು ಈ ಹಿಂದೆ ಮಾಗಡಿ ತಹಸೀಲ್ದಾರ್ರವರಿಗೆ ಅರ್ಜಿಯನ್ನು ಕೊಟ್ಟಿದ್ದರು.
ಸಾಲುಮರದ ತಿಮ್ಮಕ್ಕ ಅವರಾಗಲೇ ಹೇಳ್ದಂಗೆ ನಮಗೆ, ನಮ್ಮ ತಾಲೂಕಿಗೆ, ನಮ್ಮ ರಾಜ್ಯಕ್ಕೆ, ಈ ದೇಶಕ್ಕೆ ಕೀರ್ತಿ ತಂದಂಥ ಧೀಮಂತ ಮಹಿಳೆ. ಯಾರೋ ಕಿಡಿಗೇಡಿಗಳು ಈ ಕೃತ್ಯನ ಮಾಡಬಾರ್ದಾಗಿತ್ತು, ಮಾಡಿಬಿಟ್ಟವ್ರೆ. ಅದ್ರ ಬಗ್ಗೆ ಸೂಕ್ತ ಕ್ರಮ ತಗೊಂಡು ಮತ್ತೆ ಅದನ್ನು ಅಳವಡಿಸ್ಬೇಕು ಅಂತೇಳಿ ಅವರಲ್ಲಿ ನಾವು ತಾಲೂಕಿನ ದಂಡಾಧಿಕಾರಿಗಳಲ್ಲಿ ನಾವು ಮನವಿಯನ್ನು ಕೂಡ ಮಾಡಿದ್ದೇವೆ. ಯಾರು ಮಾಡಿದರೆ ದಯಮಾಡಿ ಇಂಥ ಕೃತ್ಯಗಳನ್ನ ಮುಂದಿನ ದಿವಸದಲ್ಲಿ ಮಾಡಬಾರ್ದು ಅಂತಕ್ಕಂಥ ಮನವಿಯನ್ನು ಕೂಡ ಅವ್ರಿಗೂ ಕೂಡ ಮಾಡ್ತೇವೆ. ಯಾರಾದರೂ ಕೂಡ ಇಂಥ ನಮ್ಮ ತಾಲೂಕಿಗೆ ಗೌರವ ಬರ್ತಕ್ಕಂಥ ವ್ಯಕ್ತಿಗಳ ಹೆಸರನ್ನ ಹೊಡಿತಾರೆ, ಹೊಡೆದಾಕ್ತಾರೆ ಆ ನಾಮಫಲಕನ ಅಂತಂದರೆ ಅದಕ್ಕಿಂತ ದುರದೃಷ್ಟ ಇನ್ನೊಂದಿಲ್ಲ. ದಯಮಾಡಿ ಈ ಕೆಲಸ ಮಾಡಬಾರ್ದು. ಮತ್ತು ಅವ್ರ ಮೇಲೆ ಕ್ರಮ ತಗೋಬೇಕು. ಯಾರಿದ್ದಾರೆ ಅವ್ರನ್ನ ಪತ್ತೆ ಹಚ್ಚಿ ಅಂತ ಕೂಡ ಹೇಳಿದ್ದೀವಿ, ಕ್ರಮ ತಗೊಳ್ಳಿ. ಅದನ್ನು ಪುನಃ ಅದನ್ನು ಪ್ರತಿಷ್ಠಾಪನೆ ಮಾಡಬೇಕು. ಅವ್ರು ಮಾಡಲಿಲ್ಲ ಅಂದರೆ ನಾವೇ ಅದನ್ನು ಪ್ರತಿಷ್ಠಾಪನೆ ಮಾಡ್ತೀವಿ, ನಮ್ಮ ಸ್ವಂತ ಖರ್ಚಲ್ಲಿ ನಾವು ಮಾಡ್ತೀವಿ.
ತಾಲೂಕು ದಂಡಾಧಿಕಾರಿಯವರಿಗೆ ಎಚ್ ಸಿ ಬಾಲಕೃಷ್ಣರವರು ದೂರನ್ನ ನೀಡಿದ ನಂತರದ ದಿನಗಳಲ್ಲಿ ಮುರಿದು ಬಿದ್ದ ಸ್ಥಿತಿಯಲ್ಲಿದ್ದ ನಾಮಫಲಕವನ್ನ ತೆರವುಗೊಳಿಸಲಾಗಿತ್ತು. ಘಟನೆ ನಡೆದು ಮೂರು ವರ್ಷವಾದರೂ ಸಹ ಕುದೂರು ಭಾಗದಲ್ಲಿ ಸಾಲುಮರದ ತಿಮ್ಮಕ್ಕನವರ ಮರಗಳಿಗೆ ಸ್ವಾಗತ ನೀಡಲು ಸೂಕ್ತವಾದ ನಾಮಫಲಕವನ್ನ ಇದುವರೆಗೂ ಹಾಕಲಾಗಿದೆ. ಸಾಲು ಮರಗಳನ್ನು ಪತಿ ಬಿಕ್ಕಲ ಚಿಕ್ಕಯ್ಯನವರೊಂದಿಗೆ ನೆಟ್ಟು ಪೋಷಿಸಿದಂತಹ ಸಾಲುಮರದ ತಿಮ್ಮಕ್ಕನವರಿಗೆ ಭಾರತ ಸರ್ಕಾರದಿಂದ ನೀಡಲಾಗುವಂತಹ ಗೌರವಾನ್ವಿತ ಪದ್ಮಶ್ರೀ ಪ್ರಶಸ್ತಿ ಸೇರಿದಂತೆ ನಾನಾ ಬಗೆಯ ಪ್ರಶಸ್ತಿಗಳು ಸಾಲುಮರದ ತಿಮ್ಮಕ್ಕನವರಿಗೆ ಲಭಿಸಿದೆ. ಇಷ್ಟೆಲ್ಲ ಪ್ರಶಸ್ತಿ ಪಡೆದಿರುವ ಸಾಲುಮರದ ತಿಮ್ಮಕ್ಕನವರು ತಮ್ಮ ಆರೋಗ್ಯ ಸುಧಾರಣೆಗಾಗಿ ಬೆಂಗಳೂರಿನಲ್ಲಿ ಸಾಕುಮಗನ ಜೊತೆಗಿದ್ದಾರೆ. ಆದರೆ ತಿಮ್ಮಕ್ಕನಿಲ್ಲದ ಗಂಡನ ಮನೆ ಹುಲಿಕಲ್ ಗ್ರಾಮದಲ್ಲಿ ಬಿರುಕು ಬಿಟ್ಟಿರುವ ಕಾಂಪೌಂಡ್ ಗೋಡೆ, ಬಳ್ಳಿ ಹಬ್ಬಿರುವ ಗೇಟ್ ಸ್ವಾಗತ ನೀಡಿದರೆ ಮನೆಯ ಅಂಗಳವು ಸಂಪೂರ್ಣ ಒಣಗಿದ ಎಲೆಗಳ ಕಸದ ರಾಶಿಯಿಂದ ಬೇಸಿಗೆಯಲ್ಲಿ ಗಿಡ ಮರಗಳಿಗೂ ನೀರಿಲ್ಲದೆ ಬಣಗುಡುತ್ತಿತ್ತು. ಪ್ರಸ್ತುತ ಮಳೆಗಾಲ ಪ್ರಾರಂಭವಾಗಿ ಮನೆಯ ಅಂಗಳದ ಗಿಡಗಳಿಗೆ ವರುಣದೇವರೇ ಮಳೆ ನೀರು ಸುರಿಸುವಂತಹ ಪರಿಸ್ಥಿತಿ ಸಾಲುಮರದ ತಿಮ್ಮಕ್ಕನಿದ್ದ ಗಂಡನ ಮನೆಗೆ ಬಂದೊದಗಿದೆ. ಈ ಮನೆಯು ಗ್ರಾಮಕ್ಕೆ ಒಂದು ಮಾದರಿಯಾಗುವಂತಹ ಮನೆಯಾಗಬೇಕಾಗಿತ್ತು. ಆದರೆ ಸಾಲುಮರದ ತಿಮ್ಮಕ್ಕನವರ ಮನೆಯ ಕಸ ಗುಡಿಸುವವರು ಯಾರೂ ಇಲ್ಲದಂತಹ ಪರಿಸ್ಥಿತಿ ಬಂದೊದಗಿರುವುದು ವಿಪರ್ಯಾಸವೇ ಸರಿ. ಹಾಗಾದರೆ ಈ ಕಸವನ್ನ ಅಧಿಕಾರಿಗಳು ಬಂದು ಗುಡಿಸಬೇಕೇ, ಹುಲಿಕಲ್ ಗ್ರಾಮ ಪಂಚಾಯಿತಿಯವರು ಬಂದು ಗುಡಿಸಬೇಕೇ, ಅಥವಾ ಸಾಕುಮಗ ಯಾರಿಗಾದರೂ ಮನೆಯ ನಿರ್ವಹಣೆಗಾಗಿ ಕಸ ಗುಡಿಸಲು ಜವಾಬ್ದಾರಿಯನ್ನು ಕೊಡಬೇಕೇ ಎಂಬುದು ಪ್ರಶ್ನಾತೀತವಾಗಿದೆ. ಸಾಲುಮರದ ಒಣಗಿದ ಕೊಂಬೆಯಿಂದ ಲಕ್ಕೇನಹಳ್ಳಿ ಗೇಟ್ ಬಳಿ ಶಾಲೆಗೆ ತೆರಳಲು ಬಸ್ಸಿಗಾಗಿ ಕಾಯುತ್ತಿದ್ದ ವಿದ್ಯಾರ್ಥಿನಿಯ ತಲೆ ಮೇಲೆ ಇತ್ತೀಚೆಗೆ ಮರದ ಕೊಂಬೆ ಬಿದ್ದು ಗಾಯಗಳಾಗಿ ಪ್ರಾಣಾಪಾಯದಿಂದ ಪಾರಾಗಿದ್ದರು. ಕಳೆದ ಎರಡು ವರ್ಷದ ಹಿಂದೆ ಸಾಲುಮರದ ತಿಮ್ಮಕ್ಕನವರ ಮನೆಯ ಸಮೀಪದಲ್ಲೇ ಆಲದ ಮರ ಟೆಂಪೋ ಮೇಲೆ ಬಿದ್ದು ವಾಹನ ಜಖಂಗೊಂಡಿತ್ತು.
ಸಾಲು ಮರಗಳಿಂದ ಹುಲಿಕಲ್ ಗ್ರಾಮಕ್ಕೆ, ಕುದೂರು ಹೋಬಳಿಗೆ, ಮಾಗಡಿ ತಾಲೂಕಿಗೆ, ರಾಮನಗರ ಜಿಲ್ಲೆಗೆ, ಕರ್ನಾಟಕಕ್ಕೆ ಮತ್ತು ಭಾರತಕ್ಕೆ ಒಂದು ಕೀರ್ತಿ ಇದೆ. ಇಂತಹ ಸ್ಫೂರ್ತಿದಾಯಕ ಸಾಲು ಮರಗಳಿಗೆ ಪರಿಸರದ ಮಹತ್ವವನ್ನು ಸಾರುವ ನಾಮಫಲಕಗಳನ್ನು ಮತ್ತು ಚಿತ್ರಫಲಕಗಳನ್ನು ಹುಲಿಕಲ್ ಗ್ರಾಮದಿಂದ ಕುದೂರುವರೆಗೆ ರಸ್ತೆಯ ಇಕ್ಕೆಲೆಗಳಲ್ಲಿ ಅಳವಡಿಸಿದರೆ ರಸ್ತೆಯಲ್ಲಿ ಸಂಚರಿಸುವ ವಾಹನ ಸವಾರರಿಗೆ ಸಾಲುಮರದ ತಿಮ್ಮಕ್ಕನ ಮರಗಳು ಮತ್ತಷ್ಟು ಮೆರುಗಿನೊಂದಿಗೆ ಆಕರ್ಷಣೀಯವಾಗಿ ಕಾಣುತ್ತದೆ ಹಾಗೂ ಇತರರಿಗೂ ಗಿಡ ಮರಗಳನ್ನು ಬೆಳೆಸುವ ಹುಮ್ಮಸ್ಸು ಬರುತ್ತದೆ. ಕರ್ನಾಟಕ ರಾಜ್ಯದ ಪ್ರತಿ ಜಿಲ್ಲೆಯಲ್ಲಿ ವೈಭವವಾಗಿ ಕಾಣುತ್ತಿರುವ ಸಾಲುಮರದ ತಿಮ್ಮಕ್ಕನ ಹೆಸರಿನ ವೃಕ್ಷೋದ್ಯಾನವನಗಳಂತೆ ನಿಜವಾಗಿಯೂ ಕಾಣಸಿಗುವ ಹುಲಿಕಲ್ ಗ್ರಾಮದಿಂದ ಕುದೂರು ರಸ್ತೆವರೆಗೂ ಇರುವ ಸಾಲುಮರದ ತಿಮ್ಮಕ್ಕನ ಆಲದ ಮರಗಳಿಗೆ ಜೀವ ಕಳೆ ಬರಬೇಕು. ಸಾಲುಮರದ ತಿಮ್ಮಕ್ಕನ ಮನೆ ಒಂದು ಮಾದರಿ ಮನೆಯಾಗಿ ಬದಲಾಗಬೇಕು. ಸಾಲುಮರದ ನಿರ್ವಹಣೆಗಾಗಿ ಕಾಲಕಾಲಕ್ಕೆ ಒಣಗಿದ ಮರದ ಕೊಂಬೆ ತೆರವುಗೊಳಿಸಿ ಅನಾಹುತಗಳನ್ನು ತಪ್ಪಿಸುವಂತಹ ಕೆಲಸಗಳನ್ನು ಸಂಬಂಧಪಟ್ಟ ಇಲಾಖೆ ಮಾಡಬೇಕು ಎಂಬುದು ಈ ವರದಿಯ ಆಶಯವಾಗಿದೆ. ಸುದ್ದಿಗಾಗಿ ಸೇವೆ, Kudur news. ಧನ್ಯವಾದ.